ಇನ್ ಫ್ಯೂಚರ್ ಟೂ ತೌಸಂಡ್ ಫಾರ್ಟಿಯಲ್ಲಿ ಅಪ್ಪನೇ ಮಗಳ ಜೊತೆ ಸೆಕ್ಷುವಲಿ ಎಲ್ಲ ನಡೆಸ್ತಾನೆ ಅನ್ನೋದು ನಂಬಕ್ಕಾಗತ್ತಾ? ಈ ಸಿನಿಮಾ ರಿಲೀಸ್ ಆಗಿರೋದು ಟೂ ತೌಸಂಡ್ ಟ್ವೆಂಟಿ ಫೈವ್ ಅಲ್ಲಿ. ಈ ಸಿನಿಮಾ ಏನೇ ಇದ್ರು ಅಬೋ ಏಯ್ಟೀನ್ ಪ್ಲಸ್ ಎಲ್ಲ ಟ್ವೆಂಟಿ ಒನ್ ಮೇಲಿರೋರು ಮಾತ್ರನೇ ನೋಡಬೇಕು ಅಂತ ಹೇಳ್ತೀನಿ. ಈ ಸಿನಿಮಾ ರಿಲೀಸ್ ಆಗಿರೋದು ಟೂ ತೌಸಂಡ್ ಟ್ವೆಂಟಿ ಫೈವ್ ಅಲ್ಲಿ. ಈ ಸಿನಿಮಾದ ಹೆಸರು ಬಂದು the savage ಅಂತ. ಈ ಸಿನಿಮಾದ ಪ್ಲಾಟ್ ಏನಾಗಿರುತ್ತೆ ಅಂದ್ರೆ, ನಮ್ಮ ಹೀರೋ ಒಂದು ಹುಡುಗಿನ ಮದುವೆ ಆಗಿರ್ತಾನೆ. ಅವಳೇನೋ ಫೋರ್ಸ್ ಮಾಡಿದ್ಲು ಅಂತ ಒಂದೇ ಕಾರಣಕ್ಕೆ ಅವಳನ್ನ ಬೇರೆ ಊರಲ್ಲಿ ಕಳಿಸಿ ಕೆಲಸ ಮಾಡಕ್ಕೆ ಬಿಟ್ಟಿರ್ತಾನೆ. ಸ್ವಲ್ಪ ದಿನ ಆದ್ಮೇಲೆ ನಮ್ಮ ಹೀರೋಗೆ ಗೊತ್ತಾಗುತ್ತೆ, ಅವ್ರ ಫ್ರೆಂಡ್ ಜೊತೆನೆ ನಮ್ಮ ಹೀರೋಯಿನಿ ಸೆಕ್ಷುವಲಿ ಎಲ್ಲ ಕ್ಲೋಸ್ ಆಗಿ ಎಲ್ಲ ಮೂವ್ ಮಾಡ್ತಾ ಇರ್ತಾಳೆ ಅಂತ ತಿಳ್ಕೊಂಡಂತ ನಮ್ಮ ಹೀರೋ ಅವ್ರ ರೂಮ್ಗೆ ನುಗ್ಗಿ ಆ ಇನ್ನೊಂದು ಹುಡುಗಿನ ಸಾಯಿಸಿ ಅಲ್ಲಿಂದ ಆ ಹೀರೋಯಿನಿನ ಎತ್ತಾಕೊಂಬರ್ತಾನೆ. ಎತ್ತಾಕೊಂಬಂದ್ಮೇಲೆ ಹೀರೋಯಿನ್ ಅವ್ರ ಅಪ್ಪನ ಕರ್ಸಿ ಅವ್ರ ಅಪ್ಪನ ಕೇಳ್ತಾನೆ, ನಿನ್ ಮಗಳು ಯಾಕೆ ಚಿಕ್ಕ ವಯಸ್ಸಲ್ಲಿ ಯಾವನೇವನಿಂದ ಏನೋ ಓಡೋಗಿಲ್ಲ, ಇದನ್ನೆಲ್ಲ ನಂಗೆ ಯಾಕೆ ಹೇಳಿಲ್ಲ ಅಂತ ಕೇಳಿ, ಕೊನೆಗೆ ಅವಳು ಯಾಕೆ ನಿನ್ ಕಂಡ್ರೆನೆ ಭಯ ಬೀಳ್ತಾ ಇದ್ದಾಳೆ ಅಂತ ಕೇಳ್ದಾಗ ಗೊತ್ತಾಗುತ್ತೆ ಅವ್ರ ಅವ್ರ ಅಪ್ಪ ಕೂಡ ಅವಳನ್ನ ಸಖತ್ತಾಗಿ ಉಪಯೋಗಿಸ್ಕೊಂಡಿರ್ತಾನೆ. ಕೊನೆಗೆ ಅವ್ರ ಅಪ್ಪನು ಮಗಳನ್ನ ಏನ್ ಮಾಡ್ತಾನೆ, ಸಾಯಿಸ್ತಾನ ಇಲ್ಲ ಅಂದ್ರೆ ಅವ್ರಿಬ್ರನ್ನ ಹಾಗೆ ಬಿಡ್ತಾನ ಅನ್ನೋದನ್ನೆಲ್ಲ ನೀವು ಸಿನಿಮಾ ನೋಡೇ ತಿಳ್ಕೊಬೇಕು ಅಂತ ಹೇಳ್ತೀನಿ. ಈ ಸಿನಿಮಾದ ಪಾಸಿಟಿವ್ ಪಾಯಿಂಟ್ಸ್ ಅಂತ ಬಂದ್ರೆ ಮೇನ್ ರೇಟಿಂಗ್ ಅಂತ ಹೇಳ್ತೀನಿ. ಟೂ ತೌಸಂಡ್ ಫಾರ್ಟಿಯಲ್ಲಿ ನಮ್ಮ ದೇಶ ಈ ತರ ಇರುತ್ತೆ ಅಂತ ಥಿಂಕ್ ಮಾಡಿ ಎಷ್ಟು ಚೆನ್ನಾಗಿ ಬರ್ದಿದ್ದಾರೆ ಅಂದ್ರೆ ಡೈರೆಕ್ಟರ್ ಅವ್ರಿಗೆ ಒಂದು ಹ್ಯಾಟ್ಸ್ ಆಫ್ ಹೇಳಲೇಬೇಕು. ತುಂಬಾ ಓವರ್ ಅಡಲ್ಟ್ ಸೀನ್ ಇದೆ ಅಂತ ಹೇಳ್ತೀನಿ. ಫ್ಯಾಮಿಲಿ ಜೊತೆ ಕೂತ್ಕೊಂಡು ಯಾರು ನೋಡೋಕ್ಕೆ ಆಗಲ್ಲ, ಮಕ್ಕಳಂತೂ ನೋಡಲೇಬಾರ್ದು ಅಂತ ಹೇಳ್ತೀನಿ. ಇನ್ನು ನೆಗೆಟಿವ್ ಅಂತ ಬಂತು ಅಂದ್ರೆ ಆ ಥರ ನೆಗೆಟಿವ್ ಅನ್ನೋದೇನಿಲ್ಲ. ಸಿನಿಮಾ ಬಂದು ಒನ್ ಅವರ್ ಫೈವ್ ಮಿನಿಟ್ಸ್ ಏನೋ ಇದೆ. ಈ ಸಿನಿಮಾ ನಿಮ್ಗೆ ಎಲ್ಲಿ ಸಿಗುತ್ತೆ ಅಂದ್ರೆ ಶಾರ್ಟ್ ಫ್ಲಿಕ್ಸ್ ಅಲ್ಲಿ ಸಿಗುತ್ತೆ, ತಮಿಳಲ್ಲಿದೆ.